AKASHVANI DHARWAD. ಸಾಹಿತ್ಯ ಸೌರಭ. ಕೇಳುಗರೆ ನಮಸ್ಕಾರ. ಕನ್ನಡ ಭಾಷೆ ಹಾಗೂ ಅದು ಬೆಳೆದು ಬಂದಿರುವ ಇತಿಹಾಸ ಭವ್ಯವಾದದ್ದು. ಕನ್ನಡ ಭಾಷೆ ಹಾಗೂ ಸಾಹಿತ್ಯವೆನ್ನುವುದು ದೇಹ ಹಾಗೂ ಉಸಿರು ಇದ್ದಂತೆ. ಕನ್ನಡ ಭಾಷೆಯ ಇತಿಹಾಸ, ಸಂಸ್ಕೃತಿ ಬೆಳೆದು ಬಂದ ಪರಿ ಈಗಲೂ ಅದು ತನ್ನ ಉಚ್ಛ್ರಾಯ ಸ್ಥಾನಮಾನವನ್ನು ಹಾಗೂ ಭವ್ಯತೆಯನ್ನು ಕಾಪಾಡಿಕೊಂಡು ಬರುತ್ತಾ ಇದೆ. ಹಾಗೆಯೇ ಕನ್ನಡ ಸಾಹಿತ್ಯ ತನ್ನ ಇರುವಿಕೆಯನ್ನು ಎಲ್ಲೆಡೆ ಸಾರುತ್ತಿದೆ. ಕನ್ನಡ ಸಂಸ್ಕೃತಿಯ ಭಾಗವಾಗಿರುವ ಸಾಹಿತ್ಯ ಕಾಲದಿಂದ ಕಾಲಕ್ಕೆ ಹೊಸ ತಿಳುವಳಿಕೆಯನ್ನು ತನ್ನ ತೆಕ್ಕೆಗೆ ಜೋಡಿಸಿಕೊಳ್ಳುತ್ತಾ ಬಂದಿದೆ. ಹಳೆ ಬೇರು ಹೊಸ ಚಿಗುರು ಎಂಬಂತೆ ನವನವೀನ ಸಾಹಿತಿಗಳಿಗೆ ತನ್ನ ಮಡಿಲಲ್ಲಿ ಆಸರೆ ನೀಡಿ ಬೆಳೆಸುತ್ತಿದೆ ಈ ಕನ್ನಡ ಸಾಹಿತ್ಯ. ಇಂತಹ ಕನ್ನಡ ಭಾಷೆ ಸಾಹಿತ್ಯದ ಕಂಪು ಬೀರುವ ನಮ್ಮ ಈ ಸಾಹಿತ್ಯ ಸೌರಭ ಕಾರ್ಯಕ್ರಮಕ್ಕೆ ಕೇಳುಗರಿಗೆಲ್ಲ ಸ್ವಾಗತ. ಕೇಳುಗರೆ ನಮಸ್ಕಾರ. ಇಂದಿನ ಸಾಹಿತ್ಯ ಸೌರಭ ಕಾರ್ಯಕ್ರಮದಲ್ಲಿ ಹವ್ಯಾಸಿ ಬರಹಗಾರ್ತಿ ಸುಜಾತಾ ಹೆಬ್ಬಾಳದ್ ಅವರೊಂದಿಗೆ ಮಾತುಕತೆ ಕಾರ್ಯಕ್ರಮ ನಡೆಸಿಕೊಡುತ್ತಾರೆ ಶರಣಬಸವ ಚೋಳಿನ್.
ಆತ್ಮೀಯ ಕೇಳುಗರೆ, ಸಾಹಿತ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ನಡ ಭಾಷೆಯ ಬೆಳವಣಿಗೆ, ಕನ್ನಡ ಸಾಹಿತ್ಯದ ಬೆಳವಣಿಗೆ ಖಂಡಿತವಾಗಿ ಕೂಡ ಪೀಳಿಗೆಯಿಂದ ಪೀಳಿಗೆಯವರೆಗೆ ಅನವರತ ನಡೆದೇ ಇರ್ತದೆ. ಕನ್ನಡ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಿರುವಂತಹ ಭಾಷೆ. ಹಳೆಗನ್ನಡ, ನಡುಗನ್ನಡ, ನವೋದಯ, ನವ್ಯ, ನವ್ಯೋತ್ತರ, ಬಂಡಾಯ ಹೀಗೆ ವೈವಿಧ್ಯಮಯವಾಗಿ ತನ್ನ ಮಗ್ಗಲುಗಳನ್ನು ವಿಸ್ತರಿಸುತ್ತಾ ನಡೆದದ. ಇವತ್ತು ನಮ್ಮ ಜೊತೆಗೆ ಒಬ್ಬ ಕವಯಿತ್ರಿ ಇದ್ದಾರೆ, ಸುಜಾತಾ ಹೆಬ್ಬಾಳ್. ಹಾವೇರಿ ಜಿಲ್ಲೆಯ ಜಂಗಮಕೊಪ್ಪ ಗ್ರಾಮದವರು. ಅವರೊಬ್ಬ ಎಲೆಕ್ಟ್ರಿಕ್ ಇಂಜಿನಿಯರ್ ಆಗಿ ದುಬೈಗೆ ಹೋಗಿ ದುಬೈದಲ್ಲಿ ವಾಸ್ತವ್ಯ ಮಾಡಿದಂಥವ್ರು. 20 ವರ್ಷ ದುಬೈದಲ್ಲಿ ಇದ್ದು ಅಲ್ಲಿ ಕನ್ನಡದ ಒಂದು ಗೀಳನ್ನು ಹಚ್ಕೊಂಡಂತವ್ರು. ಕವಿತೆಗಳನ್ನ ಬರೆಯುವಂತದ್ದು ಮತ್ತೆ ಬೇರೆ ಬೇರೆ ಶಾಲಾ ದಿನಗಳಲ್ಲಿ ಕೂಡ ಸಾಕಷ್ಟು ಅವರು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತವ್ರು. ಅವರು ಪ್ರಬುದ್ಧವಾಗಿ ಕವನಗಳನ್ನು ಬರಿತಾ ಕನ್ನಡ ಭಾಷೆಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ. ನಮಸ್ಕಾರ ಸುಜಾತಾ ಹೆಬ್ಬಾಳ್ ಅವರೇ.
ನಮಸ್ತೆ ಸರ್.
ಆಕಾಶವಾಣಿ 90 ವರ್ಷದ ಒಂದು ಇತಿಹಾಸವನ್ನು ಹೊಂದಿದೆ. 90 ವರ್ಷದ ಒಂದು ಓಗ ಆಕಾಶವಾಣಿಗಿದೆ. ಆಕಾಶವಾಣಿಯನ್ನು ಕೇಳ್ತಾ ಇದ್ದೀರಾ ನೀವು?
ನಾನು ಬಾಲ್ಯದಲ್ಲಿ ತುಂಬಾ ಕೇಳ್ತಾ ಇದ್ದೆ ಸರ್. ಅದರಲ್ಲಿ ಬರ್ತಾ ಇದ್ದ ದೇಶಭಕ್ತಿ ಗೀತೆಗಳು, ಸಂಗೀತ ಆಗಿರ್ಬೋದು ಕೇಳ್ತಾ ಇದ್ದೆ. ಬಟ್ ದುಬೈಯಲ್ಲಿ ಇದಕ್ಕೆಲ್ಲ ಅವಕಾಶ ತುಂಬಾ ಕಡಿಮೆ ಇತ್ತು. ಇಲ್ಲಿಗೆ ಬಂದ್ಮೇಲೂ ಸ್ವಲ್ಪ ಕಡಿಮೆನೆ, ಬಟ್ ಇತ್ತೀಚೆಗೆ ಮತ್ತೆ ಕೇಳ್ತಾ ಇದ್ದೀನಿ.
ಈಗ ನೀವು ಹಾವೇರಿ ಜಿಲ್ಲೆಯವರು. ಹಾವೇರಿಯಲ್ಲಿ ನಿಮ್ದು ಶಾಲಾ ಕಾಲೇಜುಗಳು ಏನು ಬೆಳೆದಿರಿ?
ಹುಟ್ಟಿದ್ದು ಅಲ್ಲಿ, ಆದ್ರೆ ನನ್ನ ವಿದ್ಯಾಭ್ಯಾಸ ಎಲ್ಲ ಆಗಿದ್ದು ಮಂಡ್ಯದಲ್ಲಿ.
ಹುಟ್ಟಿದ್ದು
ನಮ್ಮ ತಂದೆಯವರು ಅಲ್ಲೇ ಕೆಲಸ ಮಾಡ್ತಾ ಇದ್ದಿದ್ರಿಂದ ನನ್ನ ವಿದ್ಯಾಭ್ಯಾಸ ಪೂರ್ತಿ ಡಿಗ್ರಿವರೆಗೂ ನಂದು ಮಂಡ್ಯದಲ್ಲೇ ಆಗಿದೆ.
ಮಂಡ್ಯದಲ್ಲಿ ನೀವು ಶಾಲಿಕ ಅಂದ್ರೆ ನೀವು ಅವಾಗೆಲ್ಲ ಸಾಕಷ್ಟು ಸಾಂಸ್ಕೃತಿಕವಾಗಿ ನೀವು ಬೆಳೆದಿರಿ.
ಹೌದು.
ಕರಾಟೆ, ನೃತ್ಯ.
ನಮ್ಮ ತಾಯಿಯ ಪ್ರಭಾವ ನನ್ನ ಮೇಲೆ ತುಂಬಾ ಆಗಿದ್ದು.
ಹ್ಮ್
ನಮ್ಮ ತಾಯಿ ಓದಿದ್ದೆಲ್ಲ ಧಾರವಾಡ, ಹುಬ್ಬಳ್ಳಿ ಇಲ್ಲೇ ಆಗಿದ್ರು. ಅವಳು ಕೂಡ ಶಾಲಾ ಕಾಲೇಜು ದಿನಗಳಲ್ಲಿ ಒಬ್ಬ ಆಲ್ರೌಂಡರ್ ಆಗಿ ವಿದ್ಯಾಭ್ಯಾಸ ಮಾಡಿದವಳು.
ಹ್ಮ್
ಹಾಗಾಗಿ ಪ್ರತಿಯೊಂದರಲ್ಲೂ ತುಂಬಾ ಆಸಕ್ತಿ ವಹಿಸಿ ನನ್ನ ಅವಳು ಮಾಡ್ಲಿಕ್ಕಾಗದೇ ಇದ್ದಿದ್ದು ಅಥವಾ ಅವಳ ಕನಸುಗಳೇನಿತ್ತು ಅದೆಲ್ಲ ನನ್ನ ಮೂಲಕ ಅವಳು ಪೂರೈಸಿದ್ದು. ಹಾಗಾಗಿ ನನ್ನ ಯಾವುದೇ ಒಂದು ಚಟುವಟಿಕೆ ಇತ್ತು ಅಂದ್ರೂ ಅದಕ್ಕೆ ನನ್ನ ಪ್ರೋತ್ಸಾಹಿಸಿ ಅವಳು ಕಳಿಸ್ತಾ ಇದ್ಲು. ಆ ದಿನಗಳಲ್ಲಿ ನನ್ನ ಎಷ್ಟೋ ಸ್ನೇಹಿತೆಯರು ಬರೀ ಓದಿಗೆ ಅಂತಾನೆ ತಮ್ಮ ಸಮಯ ಮೀಸಲಿಡ್ತಾ ಇದ್ರು. ನಮ್ಮ ತಾಯಿ ನನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ಈ ತರ ಆಕ್ಟಿವಿಟೀಸ್ ಅಲ್ಲಿ ನನ್ನ ಕಳಿಸಿ, ಯಾಕಂದ್ರೆ ಒಬ್ಬ ವಿದ್ಯಾರ್ಥಿಯಾಗಿ ಈ ಎಲ್ಲಾ ಚಟುವಟಿಕೆಗಳು ಇದ್ರೆ ಮಾತ್ರ ಒಂದು ಸರ್ವತೋಮುಖ ಅಭಿವೃದ್ಧಿ ಸಾಧ್ಯ ಇದೆ ಅಂತ ಅವಳು ಆವಾಗ್ಲೇ ಅದನ್ನ ನಂಬ್ಕೊಂಡಿದ್ಲು. ಹಾಗಾಗಿ ನನ್ನ ಎಲ್ಲದಕ್ಕೂ ಅವಳು ಪ್ರೋತ್ಸಾಹಿಸಿ ಕಳಿಸ್ತಾ ಇದ್ಲು.
ಸಾಹಿತ್ಯದ ಒಂದು ಆಸಕ್ತಿಯನ್ನು ಬೆಳೆಸಿಕೊಂಡಿದ್ದು ಹೇಗೆ? ಯಾಕಂದ್ರೆ ನೀವು ಇಂಜಿನಿಯರಿಂಗ್ ಪದವಿ ಮುಗಿಸಿದ ನಂತರ ಉದ್ಯೋಗಕ್ಕಾಗಿ ನೀವು ದುಬೈಗೆ ಹೋದ್ರಿ. ಈ ಮಧ್ಯೆ ಅದೆಲ್ಲ ನಿಮ್ಗೆ ಏನಿತ್ತಲ್ಲ, PUC ಓದ್ಬೇಕಿದ್ರೆ ಕದಳಿ ಕಲ್ಯಾಣ ಅಂತ ನಾಟಕದೊಳಗೂ ಅಭಿನಯಿಸಿದ್ರೇನು?
PUCಯಲ್ಲಿ ನಾನು ಮಾಡಿದ್ದು ಮರ್ಚೆಂಟ್ ಆಫ್ ವೆನಿಸ್ ಅಂತ ಹೇಳಿ, ಅಲ್ಲಿ ಮಂಡ್ಯದಲ್ಲಿ ಲೀಲಾ ಅಪ್ಪಾಜಿ ಅಂತ ಹೇಳಿ ಒಬ್ರು ಲೆಕ್ಚರರು, ಅವರು ನಿರ್ದೇಶನ ಮಾಡ್ತಾ ಇದ್ರು ಅವಾಗ.
ಹ್ಮ್ ಹ್ಮ್
ನನ್ಗೆ ಪ್ರಥಮ PUCಯಲ್ಲಿ ಇದ್ದೆ ಅವಾಗ. ಮೊದ್ಲೇ ನಾಟಕದ ಹುಚ್ಚು ಸ್ವಲ್ಪ ಇತ್ತು. ಸೊ ಹಾಗಾಗಿ ನಾವೇ ಹೋಗಿ ಹೆಸರು ಕೊಟ್ಟು ನಾನು ಮತ್ತೆ ನನ್ನ ಸ್ನೇಹಿತೆ ಹೋಗಿ ನಾವು ಭಾಗವಹಿಸ್ತೀವಿ ಅಂತ ಹೇಳಿದಾಗ ನನಗೆ ಅದರಲ್ಲಿ ಒಂದು ಬೆಸಾನಿಯೋ ಅನ್ನೋ ಒಂದು ಪಾತ್ರ ಮಾಡುವ ಅವಕಾಶ ಸಿಕ್ಕಿತ್ತು. ಸೊ ನನ್ನ ಕಾಲೇಜು ಇದರಲ್ಲಿ ಅನುಭವದಲ್ಲಿ ಅದು ನನ್ನ ಮೊದಲ ನಾಟಕ ಅಂತ ಹೇಳ್ಬೋದು.
ಹ್ಮ್
ಮತ್ತೆ ಕನ್ನಡದ ಬಗ್ಗೆ ಕೇಳಿದ್ರಿ, ನನಗೆ ಅಭಿಮಾನ ಹೇಗೆ ಬೆಳೀತು ಅಂತ. ನಮ್ಮ ತಂದೆ ತಾಯಿ ಇಬ್ರು ಸುಶಿಕ್ಷಿತರಾಗಿದ್ರಿಂದ ನಮ್ಮ ತಂದೆಯವರಿಗೆ ಕನ್ನಡ ಅಭಿಮಾನ ತುಂಬಾ. ನನ್ನ ಸ್ನೇಹಿತೆಯರೆಲ್ಲರೂ ಮಾರ್ಕ್ಸ್ ಸಲುವಾಗಿ ಸಂಸ್ಕೃತ ಭಾಷೆಯನ್ನು ಪ್ರಥಮ ಭಾಷೆಯಾಗಿ ತಗೊಂಡಾಗ್ಲೂ ಕೂಡ ನಾನು ಅದನ್ನೇ ತಗೋಬೇಕು, ಯಾಕಂದ್ರೆ 10ನೇ ಕ್ಲಾಸಲ್ಲಿ ಒಳ್ಳೆ ಮಾರ್ಕ್ಸ್ ಬರಬೇಕು, ನಾವು ಮುಂದೆ ಅದು ವಿದ್ಯಾಭ್ಯಾಸಕ್ಕೆ ಸುಲಭ ಆಗತ್ತೆ ಅಂತ ಹೇಳಿ ಅನ್ಕೊಂಡಿದ್ರು. ನಮ್ಮ ತಂದೆ ಹೇಳಿದ್ರು, ಮಾರ್ಕ್ಸ್ ಸಲುವಾಗಿ ಚಿಂತೆ ಮಾಡ್ಬೇಡ, ನೀನು ಒಂದು ಭಾಷೆಯನ್ನ, ಅದರಲ್ಲೂ ಮಾತೃಭಾಷೆಯನ್ನ ತುಂಬಾ ಚೆನ್ನಾಗಿ ಕಲಿಬೇಕು ಅಂತ ಹೇಳಿ ನನ್ಗೆ ಕನ್ನಡ ಭಾಷೆನೇ ತಗೊಳಕ್ಕೆ ಪ್ರೋತ್ಸಾಹಿಸಿದ್ರು. ಹಾಗಾಗಿ ನನಗೆ ಆಗಿಂದನೂ ಭಾಷೆ ಬಗ್ಗೆ ತುಂಬಾ ಅಭಿಮಾನ. ಮತ್ತೆ ನಮ್ಮ ತಂದೆ ಏನೇ ಅದಕ್ಕೆ ರಿಲೇಟೆಡ್ ನನಗೆ ಒಂದು ಚರ್ಚಾ ಸ್ಪರ್ಧೆ ಆಗಿರ್ಬೋದು, ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಪುಸ್ತಕಗಳನ್ನ ಒದಗಿಸ್ತಾ ಇದ್ರು ಅವಾಗ ಗ್ರಂಥಪಾಲಕರಾಗಿದ್ರಿಂದ.
ಹ್ಮ್
ಮತ್ತೆ ನಾನು ನನ್ನ ಮೊದಲ ಒಂದು ಕವಿತೆಯನ್ನ ನಾನು 6ನೇ ಕ್ಲಾಸಲ್ಲಿ ಇರುವಾಗಲೇ ಒಂದು ಮರದ ಬಗ್ಗೆ ಬರೆದಿದ್ದೆ. ಆದ್ರೆ ನಾನು ಮೊದಲಿಂದನೂ ತುಂಬಾ ಮಿತಭಾಷಿ, ಯಾರಿಗೂ ನನ್ನ ಕವಿತೆ ಆಗ್ಲಿ ಮನೆಯಲ್ಲೂ ಕೂಡ ನಾನು ಯಾರಿಗೂ ತೋರಿಸಿರ್ಲಿಲ್ಲ. ಅದನ್ನ ನಾನೇ ಹಾಗೆ ಬರ್ದಿಟ್ಟುಕೊಂಡು ಸುಮಾರು ದಿವಸ ಹಂಗೆ ಇಟ್ಟುಕೊಂಡಿದ್ದೆ. ಆಮೇಲೆ ಯಾವಾಗ್ಲೂ ಒಂದ್ಸತಿ ನಮ್ಮ ತಂದೆಯವ್ರಿಗೆ ಹೇಳಿದ್ದೆ, ಹೀಗೊಂದು ಕವಿತೆ ಬರ್ದಿದ್ದೆ ಅಂತ ಹೇಳಿ. ಸೊ ನನಗೆ ಅದು ಗೊತ್ತಿಲ್ಲ, ಅದು ಮನೆಯಲ್ಲಿ ವಾತಾವರಣ ಆಗಿತ್ತು. ಮತ್ತೆ ನನಗೇನೋ ಸಾಹಿತ್ಯದಲ್ಲಿ ಮೊದ್ಲಿಂದನೂ ತುಂಬಾ ಆಸಕ್ತಿ. ನಮ್ಮ ಮನೆಯಲ್ಲಿ ಬಹಳಷ್ಟು ನಮ್ಮ ತಂದೆಯವರು ಮ್ಯಾಗಝಿನ್ಸ್ ತರಿಸ್ತಾ ಇದ್ರು. ಸೊ ಅದನ್ನ ಓದೋ ಅಭ್ಯಾಸ ನನಗೂ ಇತ್ತು. ಅದೇನೋ ಆ ರೀತಿ ನನಗೊಂದು ಸಾಹಿತ್ಯದಲ್ಲಿ ಅಭಿರುಚಿ ಆಗಿಲಿಂದಾನೇ ಬೆಳೆದಿತ್ತು.
ನೀವು ಸಾಹಿತ್ಯದ ಅಭಿರುಚಿ ಜೊತೆಗೆ ಕವನ ಬರೆಯೋದನ್ನ ಶುರು ಮಾಡಿದ್ರಿ, ಮತ್ತೆ ನಾಟಕದ ಒಂದು ಗೇಳಿತ್ತು, ಅವಾಗ ಇವಾಗ ಭಾಗವಹಿಸ್ತಾ ಇದ್ರಿ. ಈ ದುಬೈಗೆ ಹೋದ್ರಲ್ಲ, ಅಲ್ಲಿ ಹೋಗಿ ಹೇಗೆ ಒಂದು ನಮ್ಮ ಕನ್ನಡದ ಸಂಸ್ಕೃತಿ ಮತ್ತು ಅಲ್ಲಿ ದುಬೈ ಸಂಸ್ಕೃತಿ ಎರಡನ್ನು ನೀವು ಹೆಂಗೆ ಸರಿದೂಗಿಸ್ಕೊಂಡು ನಿಮ್ಮನ್ನು ನೀವು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ ತಯಾರು ಮಾಡ್ಕೊಂಡ್ರಿ?
ಯಾಕಂದ್ರೆ ಅಲ್ಲಿ ಹೋದವರೆಲ್ಲರೂ ಐದರ್ ಇಂಗ್ಲಿಷ್ ಉಪಯೋಗಿಸ್ತಾರೆ ಆಸ್ ಅಫಿಷಿಯಲ್ ಲ್ಯಾಂಗ್ವೇಜ್. ಅರಬಿಕ್ ಅಂತೂ ನಮ್ ಯಾರಿಗೂ ಅಷ್ಟು ಸುಲಭವಾಗಿ ಕಲೀಲಿಕ್ಕೆ ಸ್ವಲ್ಪ ಕಷ್ಟವೇ. ಮತ್ತೆ ದುಬೈ ಅಂತ ದೇಶದಲ್ಲಿ ಬಹಳಷ್ಟು ವಿಭಿನ್ನ ಭಾಷೆ ಮಾತಾಡೋರಿದ್ದಾರೆ. ಅಲ್ಲಿ ನಮ್ಮ ಭಾರತ ದೇಶದಿಂದಾನೇ ಹೋಗಿರೋ ಕೇರಳದವ್ರು ಇರ್ಬೋದು, ತಮಿಳುನಾಡವ್ರು ಇರ್ಬೋದು, ಎಲ್ಲರೂ ಬೇರೆ ಬೇರೆ ಭಾಷೆ ಮಾತಾಡೋಂಥವ್ರು. ಹಾಗಾಗಿ ಕನ್ನಡ ಉಪಯೋಗಿಸುವಂತ ಸಂದರ್ಭ ಬರ್ತಾ ಇದ್ದಿದ್ದೆ ಬಹಳ ಕಡಿಮೆ. ಕನ್ನಡ ಭಾಷೆಯನ್ನು ಬಹಳ ಮಿಸ್ ಮಾಡ್ತಾ ಇದ್ದೆ. ನೆನಪಿಸ್ಕೊಳ್ಳಕ್ಕೆ ಸಿಗ್ತಾ ಇದ್ದಿದ್ದು ಒಂದು ಅವಕಾಶ ಅಂತಂದ್ರೆ ನಾವು ಸ್ನೇಹಿತರಿಗೆ ಕಳಿಸ್ತಾ ಇದ್ವಿ ಶುಭಾಶಯಗಳು. ಸೊ ಎಲ್ಲರೂ ಒಂದು ಇಂಗ್ಲಿಷ್ ಸೇಯಿಂಗು ಅಥವಾ ಒಂದು ಗ್ರೀಟಿಂಗ್ ಕಾರ್ಡು ಹೀಗೆ ಕಳಿಸುವಾಗ ನಾನು ಸ್ವಲ್ಪ ಇದನ್ನ ಯಾಕೆ ವಿಭಿನ್ನವಾಗಿ ಮಾಡಬಾರ್ದು ಅಂತ ಹೇಳಿ ನಾನು ಶುಭಾಶಯವನ್ನು ನನ್ನದೇ ಒಂದು ಕವಿತೆಯ ರೂಪದಲ್ಲಿ ಅವರಿಗೆ ಕಳಿಸ್ತಾ ಇದ್ದೆ. ಹೀಗಾಗಿ ನಾನು ಭಾಷೆಯನ್ನು ಉಳಿಸ್ಕೊಂಡಂಗ ಆಗ್ತಿತ್ತು. ಮತ್ತೆ ಅವರಿಗೂ ಈ ತರ ಒಂದು ಸ್ಪೆಷಲ್ ಆಗಿ ಕನ್ನಡದಲ್ಲಿ ಶುಭಾಶಯ ಕಳಿಸಿದ್ದು ಇಷ್ಟಪಡೋರು, ನನ್ನನ್ನು ಪ್ರೋತ್ಸಾಹಿಸ್ತಿದ್ರು ಕೂಡ, ಚೆನ್ನಾಗಿ ಬರೀತೀಯ ನೀನು, ಯಾಕೆ ಪತ್ರಿಕೆಗೆಲ್ಲ ಕಳಿಸಬಾರ್ದು ಅಂತ. ಆದ್ರೆ ನಾನು ಅಲ್ಲಿರುವಾಗ ಇದು ನನ್ನ ಕೆಲಸದ ಮಧ್ಯೆ ಇದಕ್ಕೆ ಸಪರೇಟ್ ಒಂದು ಅಭಿರುಚಿ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಹಾಗೆ ನನ್ನ ಕನ್ನಡಾಭಿಮಾನ ಬೆಳೀತು.
ಸಂತೋಷ. ನಿಮ್ದೊಂದು ಕವನ ನೋಡೋಣಲ್ಲ, ಸರಳವಲ್ಲ ಅವನಾಗುವುದು.
ಬಂದೂಕಿನ ಸದ್ದು, ತುಪಾಕಿ ಸಿಡಿಮದ್ದು, ಬೆತ್ತದ ಹೊಡೆತ, ಬೂಟಿನ ಒದೆತ, ಸೆರೆಮನೆಯ ಕತ್ತಲು, ಗುಲಾಮಗಿರಿಯ ದಾಪುಗಾಲು, ನಿದ್ದೆ ಬಾರದ ಕಂಗಳಿಗೆ ದುಸ್ವಪ್ನ ಹೆಜ್ಜೆ ಹೆಜ್ಜೆಗೂ, ಆದರೂ ಹೆದರಲಿಲ್ಲ ಅವನ ಗುಂಡಿಗೆ, ತೊಡರಲಿಲ್ಲ ಆ ನೇರ ನಡಿಗೆ, ಬಿಳಿಯರ ದಬ್ಬಾಳಿಕೆಗೆ ಬಾಗಲಿಲ್ಲವನ ಶಿರ, ನಿರಾಯುಧನಾಗೆ ಆಂಗ್ಲರ ಹಿಮ್ಮೆಟ್ಟಿಸಿ ಸ್ವತಂತ್ರಗೊಳಿಸಿದ ಭಾರತೀಯರ, ಫಕೀರನಂತೆ ಬದುಕಿದ ಮಹಾತ್ಮನಿವನು ಸಾಮಾನ್ಯರಿಗೂ ಅಸಾಮಾನ್ಯ ಕಥೆಯಾದನು. ಅವನೊಂದು ಹಿಮಾಲಯ ಪರ್ವತ, ಅವನ ತತ್ವಗಳ ಪಾಲಿಸುವುದೊಂದು ವ್ರತ, ಇತರರಲ್ಲಿ ಬಯಸುವ ಬದಲಾವಣೆ ತನ್ನಿಂದಲೇ ಆರಂಭಿಸಿ ಆತ್ಮಶೋಧನೆ ಮಾಡಿದ ಸತ್ಯದೊಂದಿಗೆ ಪ್ರಯೋಗ ನಡೆಸಿ, ಸುಲಭವಲ್ಲ ನಮಗೂ ನಿಮಗೂ ಅವನಾಗುವುದು, ನಡೆ ನುಡಿ ಒಂದಾಗಿಸಿ ಸರಳ ರೇಖೆಯಂತೆ ಬದುಕುವುದು. ಲಂಚ ಪಡೆಯುವಾಗ ಜನ ನೋಟಿನ ಚಿತ್ರದೊಳಗಿಂದಲೇ ನಗುತ್ತಾನೆ. ಕಟಕಟೆಯಲ್ಲಿ ಗೀತೆಯ ಮೇಲೆ ಕೈಯಿಟ್ಟು ತನ್ನ ಪಟದ ಮುಂದೆಯೇ ನನ್ನಿ ನುಡಿಯುವ ಜನರ ಕಂಡು ತಲೆ ತಗ್ಗಿಸುತ್ತಾನೆ. ರಾಮರಾಜ್ಯದ ಕನಸು ಕಂಡ ನಾಡಲ್ಲಿ ನಿಮಿಷಕ್ಕೊಂದು ಅತ್ಯಾಚಾರ, ಸುಲಿಗೆ, ವಂಚನೆ ನಡೆಯುತ್ತಿರುವಾಗ ಕಣ್ಣೀರು ಹಾಕುತ್ತಾನೆ. ಮೌಲ್ಯಗಳ ಕಳಚಿ ಬೆತ್ತಲಾಗುವ ಜನ ಖಾದಿ ಧರಿಸಿ ಸಲಾಮು ಹೊಡೆಯುವಾಗ ಬಾರಿ ಬಾರಿ ಕೊಲೆಯಾಗಿದ್ದಾನೆ. ಪುಸ್ತಕದಲ್ಲಿ ಅಚ್ಚಾದ ಅವನ ನೀತಿ ಪಾಠಗಳು ಶಬ್ದಗಳ ಸಂಕೋಲೆಗಳಲ್ಲೇ ಬಂಧಿಸಲ್ಪಟ್ಟಾಗ ಪುಟಗಳಲ್ಲೇ ಸಮಾಧಿಯಾಗಿದ್ದಾನೆ. ಶಾಂತಿದೂತನೇ, ಭಿನ್ನವಿಸುವೆ ನಿನ್ನ, ತಡ ಮಾಡದೆ ಹೊರಬಂದು ನೋಟು, ಚಿತ್ರಪಟ, ಪುಸ್ತಕದ ಪರಿಧಿಯಿಂದ ಪ್ರತಿಯೊಬ್ಬರ ಮನದ ಅಂತರಾತ್ಮವಾಗಿ ಸನ್ಮಾರ್ಗ ತೋರಿಸು ಪ್ರೀತಿಯಿಂದ ನಡೆಸೆಮ್ಮನು ಸತ್ಯ ಧರ್ಮದ ಮಾರ್ಗದಲ್ಲಿ ಕಟ್ಟುವಂತೆ ನಾವು ರಾಮರಾಜ್ಯವ ಮುಂಬರುವ ಪೀಳಿಗೆಗೆ ಜತನದಿಂದ.
ಒಂದು ಕವನ ಬರಿಬೇಕು ಅಂತಂದ್ರೆ ಯಾವ ರೀತಿ ಭಾವನೆಗಳು ಬರ್ತದ? ಯಾಕಂದ್ರೆ ಕವನ ಅಂದ್ರೆ ಅದು ಸಂಕೀರ್ಣ ವಸ್ತುವನ್ನ ಒಂದು ಸ್ವಲ್ಪ ಶಬ್ದಗಳಲ್ಲೇ ಹಿಡಿದಿಡುವಂತದ್ದು, ಬಹಳ ಬಹಳ ನಮ್ಮ ಗಟ್ಟಿಯಾದ ಒಂದು ಅನುಭವ ಕೊಡುವಂತದ್ದು, ಮತ್ತೆ ಅದನ್ನು ಬಿಡಿಸಿದ್ರೆ ಒಂದು ಕಾದಂಬರಿನೇ ಆಗ್ಬಹುದು. ಹಾಗೆ ಅಂದ್ರೆ ಹೇಗೆ ಒಂದು ಕವನ ಬರಿಬೇಕು ಅಂತಿದ್ರೆ ನೀವು ಯಾವ ಮಾನದಂಡವನ್ನ ನೀವು ಅನುಸರಿಸಿದ್ರಿ?
ಬಹಳಷ್ಟು ಜನ ಮಾಡುವಂತೆ ಹಾಗೆ ಒಂದು ಪದ ಕೊಟ್ರೆ ಒಂದು ಕವಿತೆ ಬರೆಯೋದು ನನಗೆ ಹಾಗೆ ಸಾಧ್ಯ ಇಲ್ಲ. ಆ ಯಾವುದೋ ಒಂದು ಭಾವ ನನ್ನ ಮನಸ್ಸಲ್ಲಿ ತುಂಬಾ ಗಟ್ಟಿಯಾಗಿ ಕಾಡಬೇಕು, ಅದ್ರ ಬಗ್ಗೆ ನಾನು ಬಹಳಷ್ಟು ದಿನ ಯೋಚಿಸಿ ಇದನ್ನ ಒಂದು ನನ್ನ ಮನಸ್ಸಿನ ಭಾವನೆಯನ್ನ ಒಂದು ಶಬ್ದಗಳ ರೂಪದಲ್ಲಿ ನಾನು ತರಬೇಕು ಅಂತ ಆ ವಿಚಾರ ಬಂದಾಗ ನಾನು ಹಾಗೆ ಕವಿತೆಯಾಗಿ ಬರಿತೀನಿ. ಭಾವ ಒಂದು ಕವಿತೆಯ ಆತ್ಮ, ಅದು ನಮ್ಮಲ್ಲಿ ತುಂಬಾ ಯಾವಾಗ ಕಾಡುತ್ತೆ ಅವಾಗ್ಲೇ ಒಂದು ಕವಿತೆಯಾಗಿ ನಮ್ಮಲ್ಲಿ ಹುಟ್ಕೊಳ್ಳುತ್ತದು.
ಅಂದ್ರೆ ಕೆಲವೊಂದಿಷ್ಟು ನೋಡ್ರಿ, ಈಗ ಈ ವಿಚಾರಗಳನ್ನು ಬರ್ದಿರಲ್ಲ, ಒಂದೊಂದು ಪ್ಯಾರದಲ್ಲಿ ಒಂದೊಂದು ವಿಷಯ ತೆಗೆದುಕೊಳ್ಳೋಕೆ ಟ್ರೈ ಮಾಡಿರಿ, ಪ್ರಯತ್ನ ಮಾಡಿರಿ ಅಲ್ಲ? ಹೇಗೆ ಒಂದು ಈ ಶಬ್ದ ಸಂಗ್ರಹ ನಿಮ್ಮಲ್ಲಿ ಹೆಂಗ್ ಬಂತು? ಯಾಕಂದ್ರೆ ಯಾವ ಪುಸ್ತಕಗಳನ್ನ ಓದ್ತಾ ಇದ್ರಿ, ಯಾವ ಪುಸ್ತಕಗಳು ನಿಮ್ಮ ಮೇಲೆ ಪ್ರಭಾವ ಬೀರ್ಯಾವು?
ನನಗೆ ದುಬೈಲಿ ಓದ್ಲಿಕ್ಕೆ ಸಮಯ ಸಿಗ್ತಾ ಇದ್ದಿದ್ದು ಕಡಿಮೆನೆ.
ಹ್ಮ್
ಯಾಕಂದ್ರೆ ಅಲ್ಲಿ ಎಕ್ಸ್ಟ್ರೀಮ್ ಟೆಂಪರೇಚರ್ ಇದ್ದಿದ್ರಿಂದ ನಮ್ಮ ದಿನಚರಿ ಶುರುವಾಗ್ತಾ ಇದ್ದಿದ್ದೆ ನಾವು ಆಫೀಸ್ಗೆ 7:30ಗೆ ಹೋಗ್ಬೇಕಿತ್ತು, ಮತ್ತೆ ಸಂಜೆ ನಾವು ಬರುವಾಗ ಆಲ್ಮೋಸ್ಟ್ ಸಂಜೆ 7 ಗಂಟೆ. ಹಾಗಾಗಿ ಬಹಳಷ್ಟು ಸಮಯ ನಾವು ಕಚೇರಿಯಲ್ಲಿ ಮತ್ತೆ ಟ್ರಾಫಿಕ್ ಅಲ್ಲೇ ಕಳೆಯುವಂತ ಜನ. ಮತ್ತೆ ನಾವು 7:30ಗೆ ಬಿಡಬೇಕು ಅಂತಂದ್ರೆ ಆ ಟ್ರಾಫಿಕ್ ಅಲ್ಲಿ ನಾವು ಮನೇನ ಅಟ್ಲೀಸ್ಟ್ 2 ಗಂಟೆ ಮುಂಚೆ ಬಿಡಬೇಕಿತ್ತು. ಹೀಗಾಗಿ ದಿನನಿತ್ಯದ ಕೆಲಸಗಳಲ್ಲಿ ಓದಕ್ ಸಿಗ್ತಾ ಇದ್ದದ್ದು ಕಡಿಮೆ. ಆದ್ರೂ ಫೇಸ್ಬುಕ್ ಮತ್ತೆ ವಾಟ್ಸ್ಆಪ್ ಅಲ್ಲಿ ಬಂದಂತ ಎಷ್ಟೋ ವಿಚಾರಗಳು ಅವನ್ನ ಓದ್ತಾ ಇದ್ದಿದ್ದು, ಮತ್ತೆ ಕೆಲವೊಂದು ಆರ್ಟಿಕಲ್ಸ್ ಸುಧಾ ತರಂಗ ಅದ್ರಲ್ಲಿ ಬರ್ತಾ ಇದ್ದಿದ್ದ ಕತೆಗಳು, ಲೇಖನಗಳು ಅದ್ ಹಾಗೆ ಓದ್ತಾ ಇದ್ದೆ.
ಹ್ಮ್
ಆಮೇಲೆ ರಜಕ್ಕೆ ಅಂತ ಇಲ್ಲಿಗೆ ಬಂದಾಗ ಕೆಲವೊಂದು ಕಾದಂಬರಿಗಳು ಭೈರಪ್ಪ ಅವರದು ನನಗೆ ಸಿಕ್ಕ ಸಮಯದಲ್ಲಿ ಆತರ ನನ್ನ ತೊಡಗಿಸ್ಕೊಂಡಿದ್ದೆ ನಾನು.
ಈಗ ದುಬೈದಲ್ಲಿ ಕೆಲಸ ಮಾಡ್ತಾ ನೀವು ರಜಾಕ್ ಅವಾಗ ಬರ್ತಾ ಇದ್ರಿ, ವರ್ಷಕ್ಕೊಂದ್ಸಾರಿ ಎರಡು ಸಾರಿ ಮನೆಗೆ ಅಡ್ಡಿಲ್ಲ.
ಹೌದು ಹೌದು.
ಅಂದ್ರೆ ಈ ಒಂದು ದುಬೈನೊಳಗ ನೀವು ಕೆಲಸ ಮಾಡುವಂತ ವಾತಾವರಣ ಹೆಂಗಿತ್ತು?
ನಾನು ಅಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಿದ್ದು. ಪ್ರಥಮವಾಗಿ ನಾನು ಸೇರ್ಕೊಂಡಿದ್ದೆ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ, ಒಂದು ಬ್ಯಾಕ್ ಆಫೀಸ್ ಸಪೋರ್ಟ್ ಅಂತ. ಅಲ್ಲಿ ನಂದು ಟೆಕ್ನಿಕಲ್ ವರ್ಕ್ ಇರ್ತಾ ಇತ್ತು. ಸ್ವಲ್ಪ ವರ್ಷ ನನಗೆ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನಾನು ಗ್ರಂಡ್ಫೋಸ್ ಅಂತ ಹೇಳಿ ಒಂದು ಮಲ್ಟಿನ್ಯಾಷನಲ್ ಕಂಪನಿಗೆ ಸೇರ್ಕೊಂಡ್ಮೇಲೆ ಅಲ್ಲಿ ನನಗೆ ಬಹಳಷ್ಟು ಜನರ ಒಡನಾಟ, ಅಂದ್ರೆ ಅವ್ರು ಎಲ್ಲ ಯುರೋಪಿಯನ್ಸ್, ನಾವು ಬಹಳಷ್ಟು ರಾಷ್ಟ್ರದವರು ಅಲ್ಲಿ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಿದ್ವಿ. ಹಾಗಾಗಿ ಅಲ್ಲಿ ಗುಂಪುಗಾರಿಕೆ ಅನ್ನೋದು ಇರ್ತಾ ಇರ್ಲಿಲ್ಲ. ನಾವು ಭಾರತೀಯರಷ್ಟೇ ಸಪರೇಟ್ ಇರೋದು ಅಥವಾ ಯುರೋಪಿಯನ್ಸ್ ಅಷ್ಟೇ ಸಪರೇಟ್ ಇರೋದು ಇರ್ತಿರ್ಲಿಲ್ಲ. ಸೊ ಹಾಗಾಗಿ ನಾವೆಲ್ಲ ಕಲ್ಚರ್ನು ಒಟ್ಟಿಗೆ ಕಲಿತಾ ಇದ್ವಿ, ಒಟ್ಟಿಗೆ ಬೆರೀತಾ ಇದ್ವಿ. ಅದು ನನ್ನ ಅರಿವನ್ನು ಹೆಚ್ಚು ಮಾಡಿತು. ಮತ್ತೆ ನಾನು ಅದೇ ಸಂದರ್ಭದಲ್ಲಿ ಡೆನ್ಮಾರ್ಕ್, ಜರ್ಮನಿ ಅಂತೆ ಟ್ರೈನಿಂಗಿಗೂ ಕೂಡ ಹೋಗಿ ಬಂದೆ. ಬೇರೆ ಬೇರೆ ರಾಷ್ಟ್ರದಲ್ಲಿ ಅವರ ಸಂಸ್ಕೃತಿ ಎಲ್ಲ ತಿಳ್ಕೊಳ್ಳಕ್ಕೆ ನನ್ಗೆ ಅವಕಾಶ ಸಿಕ್ತು. ಹಾಗಾಗಿ ಅಲ್ಲಿ ನಾನು ಮಾಡಿದ್ದ ವರ್ಷಗಳನ್ನ ನಾನು ತುಂಬಾ ನೆನೆಸ್ಕೋತೀನಿ. ಹಾಗೆ ನನ್ನ ಕನ್ನಡಾಭಿಮಾನಕ್ಕೂ ಅಲ್ಲಿ ಇದ್ದಂತ ಕೆಲವೇ ಕನ್ನಡಿಗರಿಗೂ ಕೂಡ ನಾನು ಏನಾದ್ರೂ ಕಳಿಸುವಾಗ ಅಥವಾ ನಾನು ಪತ್ರಿಕೆಯಲ್ಲಿ ಏನಾದ್ರು ಕಳಿಸಿದಾಗ ಅವ್ರು ನನ್ಗಷ್ಟೇ ಪ್ರೋತ್ಸಾಹ ಮಾಡಿ ಮತ್ತೆ ಬರೀರಿ ಅಂತ ಎಲ್ಲ ಬೆನ್ತಟ್ತಾ ಇದ್ರು.
ಈಗ ನೋಡ್ರಿ, ನೀವು ಭಾರತಕ್ಕೆ ಬಂದ ನಂತರ ಹುಬ್ಬಳ್ಳಿಯಲ್ಲೇ ನೀವು ನೆಲೆಸಿದ್ದೀರಿ.
ಹೌದು
ಇಲ್ಲಿ ಕೂಡ ನೀವು ಒಂದು ಸಾಹಿತ್ಯ ಪರ ಚಟುವಟಿಕೆಯಲ್ಲಿ ಉತ್ತರ ಕರ್ನಾಟಕ ಲೇಖಕಿಯರ ಸಂಘದ ಸದಸ್ಯರಾಗಿದ್ದೀರಿ ಅಲ್ಲ?
ಹೌದು.
ಆ ಒಂದು ಅನುಭವ ಹೆಂಗೆ?
ಇಲ್ಲಿ ನಾನು ದೊಡ್ಡ ಮಗ ಅವನ ಎಜುಕೇಶನ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ಅಂತ ಹೇಳಿ ನಾನು ರಿಸೈನ್ ಮಾಡಿ ಬಂದೆ ಅಲ್ಲಿಂದ.
ಹ್ಮ್
ಅವನು ಸೆಕೆಂಡ್ PUC ಓದ್ತಿದ್ದ ಆ ಸಂದರ್ಭದಲ್ಲಿ. ಬಂದ ಮೇಲೆ ನನಗೆ ಇಲ್ಲಿ ನನ್ನ ಸಮಯವನ್ನ ಒಳ್ಳೆ ರೀತಿಯಲ್ಲಿ ಯಾವ ತರ ತೊಡಗಿಸ್ಕೋಬೇಕು ಅಂತ ಯೋಚನೆಯಲ್ಲಿ ಇರುವಾಗಲೇ ನನ್ನ ಅತ್ತೆಯಾದ ಶ್ರೀಮತಿ ಶಕುಂತಲಾ ಮನ್ನಂಗಿ ಅವರು ನನ್ನ ಸಾಹಿತ್ಯದಲ್ಲಿ ಇರೋ ಆಸಕ್ತಿ ನೋಡಿ, ಹಾಗೆ ನೀನು ಉತ್ತರ ಕರ್ನಾಟಕ ಲೇಖಕಿಯರ ಸಂಘ ಅಂತ ಒಂದು ಸಂಘ ಇದೆ, ಅದಕ್ಕೆ ಮೆಂಬರ್ ಆಗು, ಅಲ್ಲಿ ಬಹಳಷ್ಟು ಈ ತರ ಚಟುವಟಿಕೆಗಳು ನಡೆಯುತ್ತೆ, ಮತ್ತೆ ನಿನಗೆ ಬಹಳಷ್ಟು ಲೇಖಕಿಯರ ಸಂಪರ್ಕ ಬರುತ್ತೆ, ಸೊ ನಿನ್ನ ಈ ಅಭಿರುಚಿಗೆ ನೀರೆರ್ದಂಗಾಗುತ್ತೆ, ಅದು ಮೊದಲು ಸದಸ್ಯ ಆಗು ಅಂತ ನನ್ನ ಅಲ್ಲಿಗೆ ಸದಸ್ಯ ಮಾಡಿಸಿದ್ರು. ಅಲ್ಲ ಸದಸ್ಯ ಆದ್ಮೇಲೆ ನಾನು ಬಹಳಷ್ಟು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಿದ್ದೆ, ಲೇಖಕಿಯರ ಸಂಪರ್ಕ ಕೂಡ ಬಂತು. ಹಾಗೆ ನನಗೆ ಸಾಹಿತ್ಯದಲ್ಲಿ ಮತ್ತಷ್ಟು ತೊಡಗಿಸ್ಕೊಳ್ಳಕ್ಕೆ ನನಗೆ ಇದೊಂದು ಸ್ಫೂರ್ತಿ.
ನೀವು ಅಂದ್ರೆ ಇಲ್ಲಿ ಬಂದ ಮೇಲೆ ಕೆಲವೊಂದಿಷ್ಟು ನಾಟಕಗಳಲ್ಲಿ ಕೂಡ ಭಾಗವಹಿಸಿರಿ ಅಲ್ಲ?
ಹೌದು
ನಾಟಕದಲ್ಲಿ ಭಾಗವಹಿಸಿದ ಅನುಭವ, ನೀವು ಸುಭಾಷ್ ನರೇಂದ್ರ ಅವರ ನಿರ್ದೇಶನದೊಳಗ ನೀವು ನಾಟಕದಲ್ಲಿ ಭಾಗವಹಿಸಿರಿ, ಮತ್ತೆ ಕೆಲವೊಂದು ಇನ್ನೂ ಬೇರೆ ನಾಟಕಗಳಲ್ಲಿ ಅಲ್ಲಮ ಜಗದ ಜಂಗಮ ಎನ್ನುವ ನಾಟಕದಲ್ಲಿ ಕೂಡ ಭಾಗವಹಿಸಿರಿ.
ಹೌದು ಹೌದು.
ಆ ಒಂದು ಒಟ್ಟಾರೆ ಅನುಭವ ಏನು, ಯಾವ ನಾಟಕಗಳಲ್ಲಿ ಭಾಗವಹಿಸಿರಿ?
ನಾನು ಆಗ್ಲೇ ಹೇಳ್ದಾಗೆ ಇಲ್ಲಿ ನಾನು ಶಿಫ್ಟ್ ಆದ್ಮೇಲೆ ಹುಬ್ಬಳ್ಳಿಗೆ ಬಂದ್ಮೇಲೆ ನನಗೆ ನಾಟಕಗಳಲ್ಲಿ ಮಾಡೋ ಹುಚ್ಚು ಅಂತೂ ಇದ್ದೇ ಇತ್ತು. ಆದ್ರೆ ಯಾರನ್ನ ಸಂಪರ್ಕಿಸಬೇಕು, ಯಾವ್ದಾದ್ರು ನಾಟಕದಲ್ಲಿ ನನಗೆ ಒಂದು ಅವಕಾಶಕ್ಕೋಸ್ಕರ ಯಾರನ್ನ ಕೇಳಬೇಕು ಅನ್ನೋದು ಗೊತ್ತಿರಲಿಲ್ಲ. ಇಲ್ಲಿ ಹುಬ್ಬಳ್ಳಿಯಲ್ಲೂ ಕೂಡ ನಾವು ಒಂದು ಲೇಖಕಿಯರ ಸಂಘ ಮಾಡ್ಕೊಂಡಿದೀವಿ, ಹುಬ್ಬಳ್ಳಿ ಲೇಖಕಿಯರ ಬಳಗ. ಅಲ್ಲಿ ಸದಸ್ಯ ಆದ ಕೂಡಲೇ ನನಗೆ ಶ್ರೀಮತಿ ರೂಪಾ ಜೋಶಿ ಅವರ ಸಂಪರ್ಕ ಬಂತು.
ಹ್ಮ್
ಹಾಗೆ ಭಾರತಿ ಹಿರೇಮಠ ಮೇಡಮ್ ಅವ್ರದ್ದು ಸಂಪರ್ಕ ಇತ್ತು. ನನ್ಗೆ ಈ ತರ ಒಂದು ಆಸಕ್ತಿ ಇದೆ ಅಂತ ಅವ್ರಿಗೆ ಗೊತ್ತಾದಾಗ ನನ್ಗೆ ರೂಪಾ ಜೋಶಿ ಅವರು ಆಲ್ರೆಡಿ ನಾಟಕಗಳಲ್ಲಿ ಅಭಿನಯಿಸಿ ಅವರಿಗೆ ಚೆನ್ನಾಗಿ ಗೊತ್ತಿದೆ, ಅವ್ರನ್ನ ಸಂಪರ್ಕಿಸಿ ಅಂತ ಭಾರತಿ ಮೇಡಮ್ ಅವರು ನನ್ಗೆ ಹೇಳಿದ ಕೂಡಲೇ ರೂಪಾ ಅವ್ರನ್ನ ಸಂಪರ್ಕಿಸಿದೆ.
ಹ್ಮ್
ಅಲ್ಲೇ ಮನೆ ಹತ್ರನೇ ನಮ್ಗೆ ಮಾರಪ್ಪ ಸರ್ ಅಂತ ಹೇಳಿ ಒಬ್ರು ಇವರು ನಿರ್ದೇಶಕರಿದ್ರು. ಅವರು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ನಮ್ಗೆ ತರಬೇತಿ ನೀಡ್ತಾ ಇದ್ರು. ಒಂದು ತಿಂಗಳ ಅವರ ಹತ್ರ ತರಬೇತಿ ತಗೊಂಡ್ವಿ. ಕಾರಣಾಂತರದಿಂದ ನಮ್ಗೆ ಅವರು ನಡೆಸ್ತಿದ್ದ ನಾಟಕಗಳಲ್ಲಿ ಮಾಡಕ ಆಗ್ಲಿಲ್ಲ, ಅದು ಪಾರ್ಟಿಸಿಪೆಂಟ್ಸ್ ಸ್ವಲ್ಪ ಶಾರ್ಟೇಜ್ ಆಯ್ತು. ಆದ್ರೆ ಅದರ ಮರು ಕ್ಷಣವೇ ರೂಪಾ ಜೋಶಿ ಅವರೇ ಒಂದು ನಾಟಕ ನಿರ್ದೇಶನ ಮಾಡುವ ಒಂದು ಪ್ರಪ್ರಥಮ ಪ್ರಯತ್ನ ಮಾಡ್ತಾ ಇದ್ರು ನಿರ್ದೇಶಕಿಯಾಗಿ. ಅದು ಜನಪದ ನಾಟಕ ಕದಳಿ ಕಲ್ಯಾಣ ಅಂತ ಹೇಳಿ ಮೈಸೂರು ಲೇಖಕಿಯೊಬ್ಬರು ಬರೆದಂತ ನಾಟಕ. ಆವಾಗ ಅದಕ್ಕೆ ಒಂದು ಮುಖ್ಯ ಭೂಮಿಕೆ ಅಲ್ಲಿ ಪಾತ್ರ ಮಾಡುವಂತ ಒಬ್ರು ಅವ್ರು ಹುಡುಕ್ತಾ ಇದ್ರು. ಆಗ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿ ಅವರು ನೀನ್ ಈ ಪಾತ್ರ ಮಾಡಬೇಕು, ನಿನ್ ಕೈಲಿ ಮಾಡಿಸ್ತೀನಿ ಅಂತ ಹೇಳಿದಾಗ ನಾನು ಖುಷಿಯಿಂದಾನೇ ಒಪ್ಕೊಂಡೆ.
ಹ್ಮ್
ಅದು ತುಂಬಾ ಸ್ವಲ್ಪ ಚಾಲೆಂಜಿಂಗ್ ಆದ ಪಾತ್ರ, ಯಾಕಂದ್ರೆ ಅದು ಹೆಂಡತಿಯಾಗಿ, ಸೊಸೆಯಾಗಿ ಮತ್ತೆ ಮಗಳಾಗಿ ಈ ಎಲ್ಲ ಪಾತ್ರವನ್ನು ನಿಭಾಯಿಸುವಂತಹ ಕ್ಯಾರೆಕ್ಟರ್. ಎಷ್ಟೋ ಸತಿ ನಾನ್ ಹಿಂದೇಟ್ ಹೊಡೆದ್ರು ರೂಪಾ ಜೋಶಿ ಅವರು ನನ್ಗೆ ಇದನ್ನ ಪ್ರೇರೇಪಿಸ್ತಾನೆ ಇದ್ರು, ಇಲ್ಲ ನಿನ್ ಕೈಲಾಗುತ್ತೆ ಮಾಡು ಅಂತ ಹೇಳಿ. ನಾನು ನಾಟಕದಲ್ಲಿ ಏನೂ ಅನುಭವ, ಆತರ ದೊಡ್ಡ ಸ್ಟೇಜ್ ಮೇಲೆ ಮಾಡಿದ ಅನುಭವ ಇಲ್ಲದೆ ಹೋದ್ರು ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಇದನ್ನ ಸಮರ್ಥವಾಗಿ ನಿಭಾಯಿಸಿದೆ. ಸ್ಟೇಜ್ ಮೇಲೆ ಮಾಡಿದಾಗ ಆ ಶೋ ಮುಗಿದ ಕೂಡ್ಲೇನೆ ನನಗೆ ಬಹಳಷ್ಟು ಜನ ಬಂದು ಹೇಳಿದ್ರು, ನಿಮ್ದು ಆಕ್ಟಿಂಗ್ ತುಂಬಾ ನೈಜವಾಗಿ ಬಂತು. ಮತ್ತೆ ಅಲ್ಲೇ ನನಗೆ ಕೆಲವೊಂದು ಆಫರ್ಸ್ ಕೂಡ ಬಂತು. ಮತ್ತೆ ಈ ಚಕ್ರಸಾಲಿ ಅವರ ಒಂದು ನಾಟಕದಲ್ಲೂ ನನಗೆ ಮಾಡುವ ಅವಕಾಶ ಸಿಕ್ತು. ಅದು ಒಂದು ಐತಿಹಾಸಿಕ ನಾಟಕ. ಸೊ ಮೊದಲು ಮಾಡಿದ್ದು ಜನಪದ, ಎರಡನೇದು ಐತಿಹಾಸಿಕ ನಾಟಕ. ಆಮೇಲೆ ಇದೇ ರೀತಿ ಸುಭಾಷ್ ನರೇಂದ್ರ ಅವರು ಒಂದು ಕಾರ್ಯಾಗಾರ ಮಾಡ್ತಾ ಇದ್ರು, ನಾಟಕದ ಕಾರ್ಯಾಗಾರ. ಅದಕ್ಕೆ ಹೋಗಿ ನಾನು ಅಟೆಂಡ್ ಆಗಿದ್ದೆ. ಆ ಕಾರ್ಯಾಗಾರಕ್ಕೆ ಬಂದವರೆಲ್ಲರನ್ನೂ ಸೇರಿಸಿ ಅವರು ಒಂದು ನಗೆ ನಾಟಕ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದ್ರು. ಅದರಲ್ಲಿ ಎರಡು ನಾಟಕ ತಗೊಂಡಿದ್ವಿ, ಗೋವಿಂದ ಮಣ್ಣೂರವರು ಬರೆದಿರುವಂತಹ ಎರಡು ನಾಟಕ, ಒಂದು ಮಾವ ಮತ್ತು ಇನ್ನೊಂದು ಪಾರ್ವತಿಬಾಯಿ ಪಂಚಸೂತ್ರ ಅಂತ ಹೇಳಿ. ಅದು ಎರಡು ನಾಟಕದಲ್ಲಿ ನನಗೆ ಅಭಿನಯಿಸುವ ಅವಕಾಶ ಸಿಕ್ತು. ಎರಡು ವಿಭಿನ್ನ ಪಾತ್ರಗಳು. ಒಂದರಲ್ಲಿ ಗಯ್ಯಾಳಿ ಹೆಂಡತಿಯ ಪಾತ್ರ ಇರ್ಬೋದು ಮಾವ ನಾಟಕದಲ್ಲಿ, ಇನ್ನೊಂದು ನಾಟಕದಲ್ಲಿ ನಾನು ಕುಲಕರ್ಣಿ ವಕೀಲರ ಪಾತ್ರ ವಹಿಸಿದ್ದೆ. ಸೊ ಎರಡು ತುಂಬಾ ಚಾಲೆಂಜಿಂಗ್ ಪಾತ್ರಗಳು. ನನಗೆ ವಿಭಿನ್ನ ನಾಟಕಗಳಲ್ಲಿ ಅಭಿನಯಿಸುವ ಅವಕಾಶ ಸಿಕ್ತು.
ಅಂದ್ರೆ ಸಾಂಸ್ಕೃತಿಕವಾಗಿ ನಿಮಗೆ ಅಂದ್ರೆ ಅಭಿನಯ ಮಾಡೋದ್ರಲ್ಲಿ ಕೂಡ ನಿಮಗೆ ಒಂದು ಆಸಕ್ತಿ, ಮತ್ತು ಹಾಗೇನೆ ಕವನಗಳನ್ನು ಬರಿತಾ ಸಾಮಾಜಿಕ ಚಟುವಟಿಕೆಯಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿರಿ ಇಲ್ಲಿ ಬಂದ ಮೇಲೆ.
ಹೌದು ಹೌದು.
ಈಗ ಒಂದು ಗಜಲ್.
ಸದ್ದಿಲ್ಲದೆ ಅಡಿಯಿಟ್ಟು ನಿನ್ನೊಲವೇ ಆವರಿಸಿದ ಹೃದಯದಲ್ಲೀಗ ನಾನು ಪರಕೀಯಳು. ನಿನ್ನದೇ ಮಾತು ಮೌನ ತುಂಟಾಟದ ಸೆಳೆತಕ್ಕೆ ಸಿಲುಕಿ ಪರವಶಳಾದ ಮನದಲ್ಲೀಗ ನಾನು ಪರಕೀಯಳು. ಬಲು ವಿಸ್ಮಯ ಈ ಒಲವು ನಿನ್ನಡೆಗೆ ಜಾರಿತು ಹೇಗೀ ಮನವು. ಇರುಳ ಚೀಲದ ತುಂಬ ನಿನ್ನ ನೆನಪಿನ ಚುಕ್ಕಿ ಕಸಿದ ಏಕಾಂತದಲ್ಲೀಗ ನಾನು ಪರಕೀಯಳು. ಘನ ನಾಜೂಕಿದು ತ್ಯಾಗ ಪ್ರೀತಿ ಅನುಪಮ ಸಂಪತ್ತಿನ ಪ್ರೇಮವಾರಿಧಿ. ಉಕ್ಕೇರುವ ಭಾವದಲೆಗಳು ಅಪ್ಪಳಿಸಿ ನಿನ್ನ ಹೆಸರನ್ನೇ ಮೊರೆವ ಕ್ಷಣದಲ್ಲೀಗ ನಾನು ಪರಕೀಯಳು. ಕೈಯಲ್ಲಿ ಕೈ ಹಿಡಿದು ಜೊತೆಯಾಗಿ ನಡೆವಾಗ ನಿನ್ನ ಮೊಗದಲ್ಲಿ ಓಕುಳಿಯ ರಂಗು. ನೀನಿಲ್ಲದೆ ಸುಗ್ಗಿಯ ಬದುಕು ಮತ್ತದೇ ಹಗಲು ರಾತ್ರಿಗಳ ಯಾಂತ್ರಿಕ ದಿನಚರಿ. ತನುಮನವು ಅನವರತ ನಿನ್ನನೇ ಧ್ಯಾನಿಸುವ ಸ್ಮೃತಿಯಲ್ಲೀಗ ನಾನು ಪರಕೀಯಳು.
ಹುಬ್ಬಳ್ಳಿಯ ಒಂದು ಲೇಖಕರ ಬಳಗದೊಳಗ ನವೆಂಬರ್ 24ರ ಕಿರು ಕಥಾ ಸ್ಪರ್ಧೆಯೊಳಗೆ ತಾವು ಬಹುಮಾನ ಗಳಿಸಿರಿ.
2024ರಲ್ಲಿ ಒಂದು ಕಿರುಕಥಾ ಸ್ಪರ್ಧೆ ನಡೆಸಿದ್ರು. ಅದು ನಾನು ಬರೆದ ಪ್ರಥಮ ಕಿರು ಕಥೆ ಆಗಿತ್ತು. ಅದರಲ್ಲಿ ನನಗೆ ಪ್ರಥಮ ಬಹುಮಾನ ಬಂತು.
ಪ್ರಥಮ ಬಹುಮಾನ. ಏನು ವಿಷಯ ಅದು?
ನಾನು ಬರೆದ ಕಥೆಯ ಹೆಸರು 4 2 8 ಅಂತ ಹೇಳಿ ಕಥೆಯ ಶೀರ್ಷಿಕೆ. ಈಗಿನ ಸಮಾಜದಲ್ಲಿ ಎಲ್ಲಾ ಜವಾಬ್ದಾರಿಗಳನ್ನು ಗಂಡು ಮಕ್ಕಳೇ ತಗೋಬೇಕು. ಹೆಣ್ಣು ಮಕ್ಕಳು ಮದುವೆ ಆಗಿ ಹೋದ್ಮೇಲೆ ಅವರಿಗೆ ತವರು ಮನೆಯ ಕಡೆ ಸಂಬಂಧ ಕಡಿದು ಹೋಗುತ್ತೆ. ಏನೇ ಖರ್ಚು ಮಾಡೋದಿದ್ರು ಇವರೇ ಮಾಡಬೇಕು, ಅವರೇ ಮಾಡಬೇಕು ಅನ್ನೋದೊಂದು ಧೋರಣೆ ಈಗಲೂ ಇದೆ. ಆದ್ರೆ ನಾನು ಆ ಕಥೆಯಲ್ಲಿ ಬರುವಂತ ಪಾತ್ರಗಳನ್ನ ಹೇಗೆ ಸೃಷ್ಟಿ ಮಾಡಿದ್ದೆ ಅಂತಂದ್ರೆ, ಅಲ್ಲಿ ತಂದೆ ಒಬ್ಬ ರೋಗಿಷ್ಠ ಆಗಿರ್ತಾನೆ, ಅವನಿಗೆ ಹೃದಯದ ತೊಂದರೆ ಇರುತ್ತೆ, ಅವನ ಆಪರೇಷನ್ ಆಗ್ಬೇಕಿರುತ್ತೆ. ಅವನಿಗೆ 3 ಜನ ಮಕ್ಕಳು. ದೊಡ್ಡವನು ಅಮೆರಿಕದಲ್ಲಿ ಕೆಲಸ ಮಾಡ್ತಿರ್ತಾನೆ, ಎರಡನೇ ಅವಳು ಇನ್ನು ಕೆಲ್ಸಕ್ಕೆ ಜಸ್ಟ್ ಸೇರ್ಕೊಂಡಿರ್ತಾಳೆ, ಮೂರನೇ ಮಗಳು ಕೆಲ್ಸಕ್ಕೆ ಸೇರಿರ್ತಾಳೆ, ಎರಡನೇ ಅವಳು ಮದುವೆ ಆಗಿ ಆಲ್ರೆಡಿ ಅವಳು ಕೆಲಸದಲ್ಲಿ ಇರ್ತಾಳೆ. ಆಪರೇಷನ್ ಅಂತ ಗೊತ್ತಾದಾಗ ಮೊದಲು ಎರಡನೇ ಮಗಳು ಮನೆಗೆ ಬರ್ತಾಳೆ, ದೊಡ್ಡವನು ಇನ್ನೂ ಬಂದಿರೋದಿಲ್ಲ. ತಾಯಿಗೆ ತುಂಬಾ ಆತಂಕ ಇರುತ್ತೆ, ಆಪರೇಷನ್ ಹೇಗ್ ಮಾಡಿಸೋದು. ಆವಾಗ ಈ ಮಗಳೇನೆ ಬಂದು ಅವಳಿಗೆಲ್ಲ ಧೈರ್ಯ ಹೇಳಿ, ಚಿಂತೆ ಮಾಡ್ಬೇಡ, ನಾವೆಲ್ಲ ಜೊತೆಗಿದ್ದೀವಿ ಅಂತ ಅವಳಿಗೆ ಧೈರ್ಯ ಕೊಟ್ಟು ಎಲ್ಲ ಮಾಡ್ತಾಳೆ. ಆದ್ರೆ ಆಪರೇಷನ್ ಬೇಕಾಗುವಂತ ಹಣ ತಕ್ಷಣಕ್ಕೆ ಒದಗಿಸೋದಕ್ಕೆ ದೊಡ್ಡ ಮಗ ಕೂಡ ಇರೋದಿಲ್ಲ. ಅವಾಗ ಇವಳೇ ಆ ಹಣನ ಕೊಡ್ಬೇಕು ಅಂತ ವಿಚಾರ ಮಾಡ್ತಾಳೆ. ಅವಾಗ ಅವಳ ಗಂಡ ಕೇಳ್ತಾನೆ, ನಿನ್ನ ಅಣ್ಣ ಅಮೆರಿಕದಲ್ಲಿ ಕೆಲಸ ಮಾಡ್ತಿರುವಾಗ ನೀನು ಈ ಖರ್ಚೆಲ್ಲ ಹಾಕ್ಬೇಕಾಗಿದ್ಯಾ, ಅವನೇ ಖರ್ಚು ಮಾಡ್ಲಿ, ಜೊತೆಗೆ ನಿನ್ ತಂಗಿನೂ ಇದ್ದಾಳೆ, ಅವಳು ದುಡಿತಾ ಇದ್ದಾಳೆ, ನೀನೇ ಯಾಕೆ ಎಲ್ಲ ವ್ಯವಸ್ಥೆ ಮಾಡ್ಬೇಕಿದೆ, ಅವರು ಸ್ವಲ್ಪ ಜವಾಬ್ದಾರಿ ತಗೊಳ್ಳಿ ಅಂತ. ಅವಾಗ ಅವಳು ಒಂದ್ ಮಾತು ಹೇಳ್ತಾಳೆ, ತಂದೆ ತಾಯಿ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಈ ಮಗು ಜಾಣ ಇದೆ, ನಾಳೆ ನನ್ನ ಚೆನ್ನಾಗಿ ವೃದ್ಧಾಪ್ಯದಲ್ಲಿ ನನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಂತ ಹೇಳಿ ಒಂದು ಮಗುಗೆ ಜಾಸ್ತಿ ಪ್ರೀತಿ ತೋರ್ಸೋದು, ಇನ್ನೊಂದು ಮಗುಗೆ ಕಡಿಮೆ ಪ್ರೀತಿ ತೋರ್ಸೋದು ಮಾಡೋದಿಲ್ಲ. ಅವ್ರು ಎಲ್ಲ ಮಕ್ಕಳನ್ನು ಸಮಾನವಾಗಿ ಪ್ರೀತಿ ಮಾಡ್ತಾರೆ. ಆದ್ರೆ ನಾವು ಬೆಳೆದು ದೊಡ್ಡವರಾದ್ಮೇಲೆ ಮಾತ್ರ ಇವರು ಇಷ್ಟು ಪಾಲ್ ತಗೊಳ್ಬೇಕು, ಅವ್ರು ಅಷ್ಟು ಪಾಲ್ ತಗೊಳ್ಬೇಕು, ಇವ್ರು ಇಷ್ಟು ಜವಾಬ್ದಾರಿ ತಗೋಬೇಕು ಅಂತ ನಮ್ಮಲ್ಲೇ ನಾವು ಕಿತ್ತಾಡ್ಕೋತೀವಿ. ಇದು ಯಾಕೆ ಆಗುತ್ತೆ? ನಾವ್ ಯಾಕೆ ನಮ್ಮ ತಂದೆ ತಾಯಿ ಪ್ರೀತಿಸ್ದಂಗೆ ನಾವು ಅವ್ರನ್ನ ಪ್ರೀತಿಸಕ್ಕಾಗೋದಿಲ್ಲ? ಹಾಗಾಗಿ ಅವಳು ಹೇಳ್ತಾಳೆ, ಅವರಿಬ್ರು ಕೊಟ್ರು ಬಿಟ್ರು ನನಗೆ ತೊಂದರೆ ಇಲ್ಲ, ಆದ್ರೆ ನಾನ್ ಮಾತ್ರ ನನ್ನ ತಂದೆ ಸೇವೆ ಮಾಡಬೇಕು ಅಂತ ನಾನು ಈ ತರ ವಿಚಾರ ಮಾಡಿದೀನಿ. ಅವರಿಬ್ರು ಬಂದು ಸಹಾಯಕ್ಕೆ ನಿಂತ್ರೆ ಸಾಕು, ಅವರೇನು ಹಣ ಸಹಾಯ ಮಾಡ್ಬೇಕಾಗಿಲ್ಲ, ಆದ್ರೆ ಇಲ್ಲಿ ನೋಡ್ಕೊಳ್ಳಿಕ್ಕೆ ಹಣ ಜೊತೆಗೆ ನಿಂತ್ರೆ ಸಾಕು, ಜೊತೆಗೆ ನೀವು ಕೂಡ ನಿಮ್ಮೆಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ರೆ, ಇವಾಗ ನಾವು 3 ಜನ ಇದೀವಿ, 6 ಕೈ ಇದೆ, ಸೊ ನಾಳೆ ನೀವು ಬಂದ್ರೆ 8 ಕೈ ಆಗತ್ತೆ, ಅದೇ ಎಷ್ಟೋ ಸಹಾಯ ನಮ್ಗೆ ಅಂತ ಹೇಳ್ತಾಳೆ. ಅವಾಗ ಗಂಡನ್ಗೂ ಅವಳ ಯೋಚನಾ ರೀತಿ ಮೇಲೆ ಒಂಥರ ಅಭಿಮಾನ ಮೂಡುತ್ತೆ. ಅವನು ವಿಚಾರ ಮಾಡ್ತಾನೆ, ಆಯ್ತು ನಾನು ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ. ಹೀಗೆ ಒಂದು ಕತೆಗೆ ಅಂತ್ಯ ಕೊಟ್ಟಿದ್ದೆ. ಅದನ್ನ ಇಬ್ರು ನಿರ್ಣಾಯಕರು ಬಹಳ ಇಷ್ಟಪಟ್ಟರು ಎಂಡಿಂಗು.
ಸಂತೋಷ. ಅಂದ್ರೆ ಮಹಿಳೆಯರಿಗೆ ಒಂದು ಸಮಾನತೆ ಬೇಕು, ಮತ್ತ ಗಂಡು ಮಕ್ಕಳನ್ನು ಜಾಸ್ತಿ ಪ್ರೀತಿ ಮಾಡ್ತಾರೆ ತಂದೆ ತಾಯಿಯವರು, ಅದು ಹಿಂಗೆ ವಾಪಸ್ ಸಿಗೋದಿಲ್ಲ ಅನ್ನೋದನ್ನ ತಾವು ಹೇಳಲಿಕ್ಕೆ ಇಷ್ಟಪಟ್ಟಿರಿ.
ಹೌದು ಹೌದು,
ಅಂದ್ರೆ ಎಲ್ಲರನ್ನೂ ಸಮಾನವಾಗಿ ನೋಡಬೇಕು, ಎಲ್ಲ ಮಕ್ಕಳು ಒಂದೇ, ಹೆಣ್ಣು ಗಂಡು ಅಂತ ಸಮಾನತೆ ಬೇಡ ಅನ್ನೋದನ್ನು ಕೂಡ ನಾವು ನಿರೂಪಿಸಲಿಕ್ಕೆ ಪ್ರಯತ್ನ ಮಾಡಿರಿ.
ಸಮಾನವಾಗಿ ನೋಡ್ಬೇಕು. ಹೌದು ಹೌದು
ಈಗ ನೀವು ಒಂದು ರೋಟರಿ ಕ್ಲಬ್ ಒಂದು ವತಿಯಿಂದ ಸಾಮಾಜಿಕ ಕಾರ್ಯದಲ್ಲಿ ಕೂಡ ತಮ್ಮನ್ನು ತೊಡಗಿಸಿಕೊಂಡಿರಿ. ಯಾಕಂದ್ರೆ ಜೀವನ ಇರೋದೇ ಕೊಡಲಿಕ್ಕೆ, life is all but giving ಅಂತಾರೆ.
ಹೌದು ಹೌದು
ಸೊ ಆ ನಿಟ್ಟಿನೊಳಗೆ ಕೊಡೋದ್ರಲ್ಲಿರೋ ಸಂತೋಷ ತಗೊಳ್ಳೋದ್ರಲ್ಲಿ ಇಲ್ಲ.
ಹೌದು.
ಹೀಗೆ ಒಂದು ಸಮಾಜಮುಖಿಯಾಗಿ ನೀವು ಕೆಲಸ ಮಾಡಬೇಕು ಅಂತ ನೀವು ಅನ್ಕೊಂಡಿದ್ದೆ ಯಾವಾಗ?
ನನಗೆ ಸುಭಾಷ್ ನರೇಂದ್ರ ಅವರ ನಾಟಕದಲ್ಲಿ ಅಭಿನಯಿಸುವಾಗ ಶ್ರೀಮತಿ ವೀಣಾ ಅಠವಳೆ ಅವರ ಸಂಪರ್ಕ ಬಂತು. ಅವರು ತಮ್ಮ ಮನೆಯಲ್ಲೇ ಒಂದು 10 ಜನ ಮಕ್ಕಳನ್ನು, ಅಂದ್ರೆ ಬಡತನದಲ್ಲಿರೋ ಮಕ್ಕಳು ಅಥವಾ ಅನಾಥರು ಇರ್ಬೋದು, ಅವ್ರನ್ನ ಇಟ್ಟುಕೊಂಡು ಅವ್ರ ಮನೆಯಲ್ಲೇ ಫ್ರೀಯಾಗಿ ಅವರಿಗೆ ಎಜುಕೇಶನ್ ಕೊಡ್ತಾ ಇದ್ದಾರೆ, ಊಟ ವಸತಿ ಎಲ್ಲ ಕೊಟ್ಟು ಅವ್ರನ್ನ ಒಂದು ಉತ್ತಮ ರೀತಿಯಲ್ಲಿ ಬೆಳೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ಕೇಳಿದಾಗ ನನಗೆ ತುಂಬಾನೇ ಖುಷಿ ಆಯ್ತು. ಈಗಿನ ಕಾಲದಲ್ಲಿ ಒಬ್ಬರಿಗೆ ನಾವೇನಾದ್ರು ಸಹಾಯ ಮಾಡ್ತೀವಿ ಅಂತಂದ್ರೆ ಅದ್ರ ಹಿಂದೆ ಏನೋ ಒಂದು ಉದ್ದೇಶ ಇಟ್ಟುಕೊಂಡು ಮಾಡುವಂತ ಜನಗಳೇ ಹೆಚ್ಚು. ಅದರಲ್ಲಿ ಅವರು ಸಾಮಾಜಿಕ ಕಾರ್ಯ, ಅದರಲ್ಲೂ ಈಗ ಅವರು ರಿಟೈರ್ಮೆಂಟ್ ಆಗಿ 10 ವರ್ಷದಲ್ಲಿ ಇಷ್ಟು ಅವರು ಸಮಾಜಕ್ಕೆ ಏನೋ ಕೊಡಬೇಕು, ಅದು ಏನು ತುಂಬಾ ಸ್ಥಿತಿವಂತರು, ತುಂಬಾ ಬಿಸ್ನೆಸ್ ಪರ್ಸನ್ ಅಲ್ಲ ಅವರು. ಆದ್ರೂ ತಮ್ಮ ನಿಟ್ಟಿನಲ್ಲಿ ಅವ್ರು ಏನು ಸಮಾಜಕ್ಕೆ ಒಂದು ಸೇವೆ ಮಾಡಬಹುದು ಅದನ್ನ ಮಾಡ್ತಿದ್ದಾರೆ. ಅದನ್ನ ಕೇಳಿದಾಗ ನನಗೆ ತುಂಬಾನೇ ಖುಷಿ ಆಯ್ತು. ಅವಾಗಿಂದ ನನ್ನ ಮನಸ್ಸಲ್ಲಿ ಅನಿಸ್ತಿತ್ತು, ನನ್ನ ಮಟ್ಟಿಗೆ ನಾನು ಏನಾದ್ರೂ ಮಾಡಬೇಕು ಅಂತ. ಸೊ ನಾನೇ ನನ್ನ ಫ್ರೀ ಟೈಮ್ ಅಲ್ಲಿ ನಮ್ಮನೆ ಹತ್ರ ಇರೋ ಮಕ್ಕಳಿಗೆನೆ ಇವಾಗ ಸಂಜೆ ಟ್ಯೂಷನ್ಸ್ ಮಾಡ್ತಾ ಇದ್ದೀನಿ ಫ್ರೀಯಾಗಿ. 9ನೇ ಕ್ಲಾಸಿಂದ 7ನೇ ಕ್ಲಾಸ್ ವರೆಗೂ ಮಕ್ಕಳಿದ್ದಾರೆ. ಅದೆಲ್ಲ ಮಾಡ್ಬೇಕಾದ್ರೆ ನನಗೆ ಅನ್ನಿಸ್ತು, ಇವರು ರೋಟರಿ ಕ್ಲಬ್ ಮೆಂಬರ್ ಆಗುವಂತ ಒಂದು ಸನ್ನಿವೇಶ ಬಂತು. ಅವಾಗ ಅನ್ಕೊಂಡೆ, ಹೇಗೂ ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ, ಮತ್ತೆ ರೋಟರಿ ಕ್ಲಬ್ ಬಗ್ಗೆ ಎಲ್ಲ ತಿಳ್ಕೊಂಡೆ, ವೀಣಾ ಅವ್ರ ಹತ್ರ. ಇವರು ಬಹಳಷ್ಟು ಈ ತರ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಮತ್ತೆ ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವ್ರ ಜೊತೆ ನಾನು ಸೇರ್ಕೊಂಡ್ರೆ ಒಂದು ಸಮಾಜ ಸೇವೆ ಮಾಡ್ದಂಗೂ ಆಯ್ತು, ನನ್ನ ಒಂದು ಉದ್ದೇಶನೂ ಈಡೇರುತ್ತೆ ಅಂತ ಹೇಳಿ ನಾನು ಅದಕ್ಕೆ ಮೆಂಬರ್ ಆಗಿದ್ದೀನಿ.
ಸುಜಾತ ಹೆಬ್ಬಾಳದವರೇ, ಬಹಳ ವಿಸ್ತೃತವಾಗಿ ನೀವು ಅಂದ್ರೆ ನಿಮ್ಮ ಒಂದು ಅನುಭವಗಳನ್ನು ನಮ್ಮ ಹತ್ರ ಹಂಚಿಕೊಳ್ತಾ ಇದ್ದೀರಿ. ಮುಖ್ಯವಾಗಿ ಈಗ ದುಬೈ ಜೀವನ ಮತ್ತು ಆಮೇಲೆ ಹುಬ್ಬಳ್ಳಿ ಜೀವನ, ದುಬೈ ನಗರ ಹುಬ್ಬಳ್ಳಿ ನಗರ ಎರಡನ್ನ ಹೋಲಿಸಬಹುದಾ? ಹೆಂಗೆ ಅಲ್ಲಿ ಜೀವನ ಹೆಂಗಿತ್ತು, ಯಾವ ರೀತಿ ಉನ್ನತ ಮಟ್ಟದ್ದಿತ್ತು, ಹಾಗೆ ಅಲ್ಲಿಯ ಅನುಕೂಲತೆಗಳು, ಅವಕಾಶಗಳು, ಅಲ್ಲಿ ಒಂದು ಬೇಕಾದಂತಹ ಅಂದ್ರೆ ಒಂದು ತಂತ್ರಜ್ಞಾನದಲ್ಲಿ ಮುಂದುವರೆದಂತಹ ಊರು, ಅಲ್ಲಿಂದ ಇಲ್ಲಿಗೆ ನೀವು ಹೆಂಗೆ 4 ವರ್ಷ ಇಲ್ಲಿ ಈಗ ಜೀವನ ಮಾಡಿದ್ದೀರಿ, ಹೋಲಿಕೆ ಮಾಡ್ಬೋದಾ?
ಹೋಲಿಕೆ ಮಾಡಿದಾಗ ಬಹಳಷ್ಟು ವ್ಯತ್ಯಾಸಗಳಂತೂ ಕಾಣುತ್ತೆ. ಯಾಕಂದ್ರೆ ಎಲ್ಲರೂ ಪರದೇಶಕ್ಕೆ ಹೋಗೋದು ದುಡಿಯೋದಕ್ಕೆ, ಒಂದಿಷ್ಟು ಹಣ ಮಾಡ್ಲಿಕ್ಕೆ. ಹಾಗೆ ನಮ್ಮ ಮದುವೆ ಆದ ತಕ್ಷಣನೇ ನಾವು ದುಬೈಗೆ ನಮ್ಮ ಮನೆಯವರಿಗೆ ಅಲ್ಲಿ ಕೆಲಸ ಸಿಕ್ಕು ಹೋಗುವಂತ ಸಂದರ್ಭ ಬಂತು. ನಮ್ಮ ಎರಡು ಕುಟುಂಬಗಳಲ್ಲಿ ಈ ತರ ಹೊರ ರಾಷ್ಟ್ರಕ್ಕೆ, ಅದರಲ್ಲೂ ಒಂದು ಗಲ್ಫ್ ಕಂಟ್ರಿಗೆ ಹೋಗಿ ಕೆಲಸ ಮಾಡಿದವ್ರು ಯಾರೂ ಇರಲಿಲ್ಲ. ಹಾಗಾಗಿ ಮನೆಯಲ್ಲೆಲ್ಲ ಸ್ವಲ್ಪ ಆತಂಕ ಇದ್ದೇ ಇತ್ತು. ನಾವು ನಮ್ಮ ಮಾವ ಅಂತೂ ನನ್ನನ್ನು ಕಳಿಸ್ಬೇಕಾದ್ರೆ ಬಹಳಷ್ಟು ಕುಟುಂಬಗಳಲ್ಲಿ ಕುಟುಂಬಕ್ಕೆ ಯಾರು ಗಲ್ಫ್ ಕಂಟ್ರಿಲಿ ಇದ್ದಾರೆ ಅವ್ರ ಮನೆಗೆ ಹೋಗಿ ನನ್ನ ಕರ್ಕೊಂಡು ಹೋಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ಅಲ್ಲೇನು ಹೋಗ್ಲಿಕ್ಕೆ ತೊಂದರೆ ಇಲ್ಲ ಅಂತೆಲ್ಲ ತಿಳ್ಕೊಂಡು ನಾನು ಇಲ್ಲಿಂದ ಪ್ರಥಮ ಬಾರಿ ಒಬ್ಳೇ ಪ್ರಯಾಣ ಮಾಡಿದ್ದೆ. ದುಬೈಯಲ್ಲಿ ಹೋಗಿ ಇಳಿದ ಮೇಲೆ ನನಗೆ ಗೊತ್ತಾಯ್ತು ಅಲ್ಲಿರೋ ಎಕ್ಸ್ಟ್ರೀಮ್ ಟೆಂಪರೇಚರ್ ಆಯ್ತು, ನಾವು ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಡೇ ಟೈಮ್ ಅಲ್ಲಿ, ಅಷ್ಟು ಬಿಸಿಲು ಅಲ್ಲಿ.
ಎಷ್ಟು ಬಿಸಿಲು, ಟೆಂಪರೇಚರು?
ಅಲ್ಲಿ ಆಲ್ಮೋಸ್ಟ್ ನಾರ್ಮಲ್ ಅಂತಂದ್ರೂ ಬೇಸಿಗೆಯಲ್ಲಿ 8 ತಿಂಗಳು ಬೇಸಿಗೆ ಇರುತ್ತೆ ಅಲ್ಲಿ. ಸೊ ಅವಾಗ 50 ಡಿಗ್ರಿವರೆಗೂ ಹೋಗೋ ಚಾನ್ಸಸ್ ಇದೆ ಹೊರಗಡೆ ಬಿಸಿಲು. ಆ ಬಿಸಿಲು ಅಷ್ಟೇ ಅಲ್ಲದೆ ಅದು ಹ್ಯೂಮಿಡಿಟಿನೂ ಅಷ್ಟೇ ಜಾಸ್ತಿ. ನೀವು 5 ನಿಮಿಷ ನಿಂತ್ರೆ ಮೈ ಪೂರ್ತಿ ಬೆವರು. ಹಾಗಾಗಿ ನಾವೇನೇ ತರಕಿದ್ರು ಬೆಳಗ್ಗೆ 7 ಗಂಟೆ ಒಳಗೆ ಹೋಗ್ಬೇಕು, ಇಲ್ಲ ರಾತ್ರಿ 7 ಗಂಟೆ ನಂತರ ಇಟ್ಕೋಬೇಕು. ಮತ್ತೆ ಚಳಿಗಾಲ ಕೂಡ ಮರುಭೂಮಿ ಆದ್ರಿಂದ ಅಷ್ಟೇ ಚಳಿ ಕೂಡ ಇರ್ತಾ ಇತ್ತು. ನಾನು ಅಲ್ಲಿ ಹೋದಾಗ ಕಂಡುಕೊಂಡಿದ್ದು ಈ ನಮ್ಮ ಕೇರಳದವರು ಮತ್ತೆ ತಮಿಳುನಾಡವರು ಬಹಳ ಕಷ್ಟ ಸಹಿಷ್ಣುಗಳು. ಎಲ್ಲೇ ಯಾವುದೇ ರಾಷ್ಟ್ರಕ್ಕೆ ಹೋದ್ರು ಅವರು ಕೆಲಸ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ, ಮತ್ತೆ ಅವರಿಗೆ ಚಾಲೆಂಜಸ್ ತಗೊಳ್ಳೋದು ಬಹಳ ಈಸಿ. ಅದನ್ನ ನೋಡ್ಬೇಕಾದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇತ್ತು. ನಾನು ಮಾಡ್ತಾ ಇರೋದು ಏನು ಅಲ್ಲ ಇವ್ರ ಮುಂದೆ ಅಂತ ನನಗೆ ಯಾವಾಗ್ಲೂ ಅನ್ಸೋದು. ಸೊ ಎಲ್ಲ ನಾವು ಸಣ್ಣ ಸಣ್ಣ ಮಕ್ಕಳನ್ನ ಬೇಬಿ ಸಿಟ್ಟಿಂಗ್ ಅಲ್ಲಿ ಬಿಟ್ಟು ನಾವು ಕೆಲ್ಸಕ್ಕೆ ಹೋಗುವಂತ ಸಂದರ್ಭ ಬರ್ತಾ ಇತ್ತು. ಸೊ ಅವಾಗ ಅವ್ರು ನನಗೆ ಬಹಳ ಸಪೋರ್ಟಿವ್ ಆಗಿರ್ತಾ ಇದ್ರು. ನಾವು ಪರಸ್ಪರ ನಮ್ಮ ಕಷ್ಟ ನಷ್ಟಗಳನ್ನ ಚರ್ಚೆ ಮಾಡ್ತಿದ್ವಿ. ಮತ್ತೆ ಹೇಗೆ ನಾವು ಇನ್ನೂ ಸಮಯ ಪಾಲನೆ ಮಾಡಬೇಕು ಅಥವಾ ಮಲ್ಟಿ ಟಾಸ್ಕಿಂಗ್ ಹೇಗ್ ಮಾಡಬೇಕು ಇದೆಲ್ಲ ಡಿಸ್ಕಸ್ ಮಾಡ್ಕೋತಿದ್ವಿ. ನಾವು ಹೇಗೆ ಮಾಡ್ತೀವಿ, ಬೆಳಗ್ಗೆ ಅಷ್ಟು ಲಘು ಮನೆ ಬಿಡ್ಬೇಕಾದ್ರೆ ಮಕ್ಕಳಿಗೆಲ್ಲ ಮಾಡಿ, ನಾವು ಮತ್ತೆ ಪ್ಯೂರ್ ವೆಜಿಟೇರಿಯನ್ ಆಗಿದ್ರಿಂದ ಹೊರಗಡೆ ಆತರ ನಾನ್ ವೆಜ್ ವೆಜ್ ಎಲ್ಲ ಇದ್ದಿದ್ದು ಊಟ ಮಾಡುವಾಗ ಕಷ್ಟ ಆಗೋದು. ಹಾಗಾಗಿ ನಾನು ಮನೆಯಿಂದನೇ ಏನಾದ್ರು ತಗೊಂಡು ಹೋಗುವಂತ ಪ್ರಸಂಗ ಬರೋದು. ಅದಕ್ಕೆಲ್ಲಾನು ಸಮಯ ಹೊಂದಿಸ್ಕೋಬೇಕಿತ್ತು. ಮತ್ತೆ ಬೇಗ ಏಳೋದು, ಸಮಯ ಪಾಲನೆ ಮಾಡೋದು, ಇದೆಲ್ಲ ನಾನು ಬಹಳ ಕಲಿತೆ ಅಲ್ಲಿ. ಮತ್ತೆ ನಮಗೆ ಅಲ್ಲಿ ದುಬೈಯಲ್ಲಿ ಮೆಟರ್ನಿಟಿ ಲೀವ್ ಅಂತ ಇದ್ದಿದ್ದು ಬರೀ 45 ದಿವಸಗಳು ಮಾತ್ರ. ಸೊ ನಾನು ನೋಡ್ತಾ ಇದ್ದೆ ಬಹಳಷ್ಟು ಹೆಣ್ಮಕ್ಳು ವರ್ಕಿಂಗ್ ಇದ್ದವರು ಆತರ ಏನಾದ್ರು ಪ್ರಸಂಗ ಬಂದ್ರೆ ಕೆಲಸ ಬಿಡುವಂತ ಪರಿಸ್ಥಿತಿ ಇರ್ತಾ ಇತ್ತು. ಅಥವಾ ಪ್ರೊಫೆಷನ್ ಆಗಿ ನಾನು ಮುಂದುವರಿಲೇಬೇಕು ಅಂತ ಧ್ಯೇಯ ಇಟ್ಕೊಂಡವರು ಐದರ್ ಇನ್ನೊಂದು ಮಗುಗೆ ಪ್ರಯತ್ನನೇ ಪಡ್ತಾ ಇರ್ಲಿಲ್ಲ. ಇಂಥ ಸಂದರ್ಭಗಳು ಬಹಳ ಇತ್ತು. ಯಾಕಂದ್ರೆ 6-6 ತಿಂಗಳು ಇಲ್ಲಿ ಎಲ್ಲ ಕೊಟ್ಟ ಹಾಗೆ ರಜೆಗಳು ಕೊಟ್ರೆ ಅಲ್ಲಿ ಅವರ ಕೆಲಸವನ್ನು ಬೇರೆಯವರು ಅಡಿಷನಲ್ ಆಗಿ ಜವಾಬ್ದಾರಿ ತಗೊಂಡು ನಿರ್ವಹಿಸುವಂತ ಕಷ್ಟ ತಗೋತಾ ಇರ್ಲಿಲ್ಲ. ಹಾಗಾಗಿ ಹೆಣ್ಮಕ್ಳಿಗೆ ಅದೊಂದು ಲಿಮಿಟೇಷನ್ ಇತ್ತು. ಬಿಟ್ರೆ ಅಲ್ಲಿ ನಾವು ಬಹಳಷ್ಟು ಸುರಕ್ಷತೆ ಭಾವ ಅನಿಸ್ತಿತ್ತು ನಮ್ಗೆ ಹೆಣ್ಮಕ್ಳಿಗೆ ಸ್ಪೆಷಲಿ. ನಾವು ಯಾವುದೇ ಒಂದು ಸ್ಥಳಕ್ಕೆ ಹೋಗ್ಬೇಕಾದ್ರೂ ಒಂದು ಕ್ಯಾಬ್ ಹತ್ಕೊಂಡು ಆರಾಮಾಗಿ ನಾವು ಬೇಕಾದಲ್ಲಿಗೆ ಹೋಗುವಂತ ನಿರ್ಭಯದಿಂದ ಓಡಾಡ್ತಿದ್ವಿ ನಾವು. ಅಲ್ಲಿ ಯಾವುದೇ ಇಲ್ಲಾದ್ರೆ ನಾವು ಒಂದು ಆಟೋದಲ್ಲಿ ಹೋಗ್ಬೇಕಾದ್ರೂ 4 ಸತಿ ಯೋಚನೆ ಮಾಡ್ತೀವಿ. ಅಲ್ಲಿ ರಾತ್ರಿ ಕೂಡ ಅಷ್ಟೇ ಸುರಕ್ಷಿತವಾಗಿ ನಾವು ಓಡಾಡ್ತಾ ಇದ್ವಿ. ಆ ತರ ಡಿಫ್ರೆನ್ಸಸ್ ಇತ್ತು. ಮತ್ತೆ ಕಲ್ಚರಲಿ ಹೇಳ್ಬೇಕು ಅಂತಂದ್ರೆ ಆಚಾರ ವಿಚಾರಗಳು ಏನಿದ್ರು ನಾವು ಮನೆಯಲ್ಲೇ ಆಚರಿಸ್ಕೋಬೇಕು. ಹೊರಗಡೆ ಎಲ್ಲ ನ್ಯಾಷನಾಲಿಟೀಸ್ ಇದ್ದಾಗ ನಮ್ಮ ಒಂದು ಉತ್ಸವ ಮಾಡೋದಾಗ್ಲಿ, ಒಂದು ಭಜನೆ ಮಾಡೋದಾಗ್ಲಿ ಓಪನ್ ಸ್ಪೇಸ್ ಅಲ್ಲೆಲ್ಲ ಮಾಡುವಂತದ್ದು ಇರ್ಲಿಲ್ಲ. ಆ ತರ ಕೆಲವು ಲಿಮಿಟೇಷನ್ಸ್ ಇರ್ತಿತ್ತು. ಆದ್ರೂ ಕೂಡ ನಮ್ಮ ಇತಿಮಿತಿಯಲ್ಲೇ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೆ ಇವರು ಬಸವ ಜಯಂತಿ ಆಚರಿಸೋದು, ಹೀಗೆ ಅಲ್ಲೂ ಕನ್ನಡ ಸಂಸ್ಥೆಗಳು ಬಹಳ ಇತ್ತು. ಅಲ್ಲಿ ನಾವು ಹೋಗಿ ಅದಕ್ಕೆ ಅಟೆಂಡ್ ಆಗ್ತಿದ್ವಿ.
ಬಹಳ ಸಂತೋಷ ಸುಜಾತಾ ಹೆಬ್ಬಾಳದವರೇ, ಕವಯಿತ್ರಿ ಜೊತೆಗೆ ಮಾತಾಡಿದ ಅನುಭವ ಮತ್ತೆ ಮುಖ್ಯವಾಗಿ ಒಬ್ಬ ಮಹಿಳೆಯಾಗಿ ದುಬೈ ಅಂತ ರಾಷ್ಟ್ರದೊಳಗ ಯಶಸ್ವಿಯಾಗಿ ಸೇವಾವಧಿಯನ್ನು ಪೂರೈಸಿ ಮತ್ತೆ ತಾಯ್ನಾಡಿಗೆ ಬಂದಿರಿ. ಮತ್ತೆ ನಿಮ್ಮ ಒಂದು ಸಾಂಸ್ಕೃತಿಕ ಮನಸ್ಸು ಏನಿದೆಯಲ್ಲ, ಅಂದ್ರೆ ಒಂದು ಸಾಹಿತ್ಯಿಕವಾಗಿ ಒಂದು ಸಂವೇದನಾಶೀಲವಾಗಿ ಬರವಣಿಗೆಯನ್ನು ಕೂಡ ಮುಂದುವರ್ಸ್ಕೊಂಡು ಬಂದಿರಿ. ನಿಮ್ಮ ಒಂದು ಈ ಪ್ರಯತ್ನ ಹೀಗೆ ಮುಂದುವರಿಲಿ, ಒಂದು ಹೊಸ ಹೊಸ ಒಂದು ರಚನೆಗಳು ತಮ್ಮಿಂದ ಬರಲಿ, ಕವನಗಳಾಗಿರ್ಬೋದು, ಕಥೆ ಆಗಿರ್ಬೋದು, ಇನ್ನು ಸಾಹಿತ್ಯದ ಬೇರೆ ಬೇರೆ ಆಯಾಮಗಳಲ್ಲಿ ಕೂಡ ನೀವು ಪ್ರಯತ್ನ ಮಾಡಿ. ಯಾಕಂದ್ರೆ ನಾಟಕಗಳಲ್ಲಿ ಕೂಡ ಆಸಕ್ತಿ ತಮಗಿದೆ, ನಾಟಕಗಳನ್ನು ಬರೆಯಲೂಬಹುದು.
ಹೌದು,
ಥರ ಪ್ರಯತ್ನಗಳನ್ನು ಮಾಡಿ ಯಶಸ್ಸನ್ನು ಪಡೆಯಿರಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಸುಜಾತಾ ಹೆಬ್ಬಾಳದವರೇ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.
ಧನ್ಯವಾದಗಳು ಸರ್ ಅವಕಾಶಕ್ಕಾಗಿ.
ಇದುವರೆಗೆ ಹವ್ಯಾಸಿ ಬರಹಗಾರ್ತಿ ಸುಜಾತಾ ಹೆಬ್ಬಾಳದ್ ಅವರೊಂದಿಗೆ ಮಾತುಕತೆ ಪ್ರಸಾರವಾಯಿತು. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳಿನ್, ಪ್ರಸ್ತುತಿ ನೆರವು ರಾಖಿ ಹಾನಗಲ್. ಇಲ್ಲಿಗೆ ಸಾಹಿತ್ಯ ಸೌರಭ ಸಂಪನ್ನವಾಯಿತು.